ಪಡುಬಿದ್ರಿ ಯುವವಾಹಿನಿ ಘಟಕದ ವತಿಯಿಂದ ಬಿಲ್ಲವರಿಗಾಗಿ ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ಕ್ರಿಕೆಟ್ ಪೂರ್ವಭಾವಿಯಾಗಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ. ಯುವವಾಹಿನಿ ಪಡುಬಿದ್ರಿ ಘಟಕದ ಸಾರಥ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದನೇ ತಾರೀಕು ಬಿಲ್ಲವ ಸಮಾಜ ಬಾಂಧವರಿಗಾಗಿ ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಹೆಜಮಾಡಿಯ ರಾಜೀವಗಾಂಧಿ ಕ್ರೀಡಾಂಗಣದಲ್ಲಿ ನಡೆಯಲಿದ್ದು, ಅದರ ಪೂರ್ವಭಾವಿಯಾಗಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಪಡುಬಿದ್ರಿ ಬಿಲ್ಲವ ಸಂಘದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಕ್ರಿಕೆಟ್ ತರಬೇತುದಾರ ವೈ ಉದಯ್ ಕುಮಾರ್ ಕಟಪಾಡಿ, ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ಕ್ರಿಕೆಟ್ ಪಂದ್ಯಾಕೂಟ ನಡೆಸುವಷ್ಟು ಬಲಾಢ್ಯ ಹೊಂದಿರುವ ಪಡುಬಿದ್ರಿ ಯುವ ವಾಹಿನಿ ಘಟಕಕ್ಕೆ ಶುಭ ಹಾರೈಸಿದ್ದಾರೆ. ಈ ಪಂದ್ಯಾಕೂಟದಲ್ಲಿ ಭಾಗವಹಿಸುವ ಕ್ರಿಕೆಟ್ ಪಟುಗಳು ಕೇವಲ ಟೆನ್ನಿಸ್ ಬಾಲಿಗೆ ಮಾತ್ರ ಸೀಮಿತವಾಗದೆ ಲೆದರ್ ಬಾಲ್ನಲ್ಲೂ ಅಭ್ಯಾಸ ನಡೆಸುವ ಮೂಲಕ ನಮ್ಮ ದೇಶದ ತಂಡದಲ್ಲೂ ಆಡುವಂತಾಗಬೇಕು. ಈ ಕೂಟದಲ್ಲಿ ಉತ್ತಮ ಪ್ರದರ್ಶನ ನೀಡುವ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಉತ್ತಮ ತರಬೇತುದಾರರಿಂದ ತರಬೇತಿ ನೀಡುವ ಅಗತ್ಯ ಇದೆ ಎಂದರು.
ಹಲವಾರು ನಮ್ಮ ದೇಶ ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ಮಹಿಳಾ ತಂಡಗಳು ಭಾಗವಹಿಸುವ ಮುಖಾಂತರ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ ಯುವ ವಾಹಿನಿಯವರು ಒಂದು ದೊಡ್ಡ ಮೈಲುಗಲ್ಲನ್ನು ದಾಟಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕ್ರೀಡಾಕೂಟದ ಮುಖಾಂತರ, ಮಹಿಳಾ ಕ್ರೀಡಾಕೂಟದ ಮುಖಾಂತರ ಹಲವಾರು ನಮ್ಮ ಯುವವಾಹಿನಿಗೆ ಸಂಬಂಧಪಟ್ಟ ಮಹಿಳಾ ಕ್ರಿಕೆಟ್ ಆಟಗಾರರು ಇಲ್ಲಿ ಭಾಗವಹಿಸುವ ಮುಖಾಂತರ ಕೇವಲ ಟೆನ್ನಿಸ್ ಬಾಲಿಗೆ ಮಾತ್ರ ಸೀಮಿತವಾಗಿರದೆ ಅವರು ಮುಂದಿನ ದಿನಗಳಲ್ಲಿ ಹಾರ್ಡ್ ಬಾಲ್ ಕ್ರಿಕೆಟನ್ನು ಆಡುವ ಮುಖಾಂತರ ನಮ್ಮ ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಹೆಸರು ತರುವಂತಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸುತ್ತೇನೆ. ಇಲ್ಲಿ ವೇದಿಕೆಯಲ್ಲಿ ನನ್ನ ಮಿತ್ರರಿಗೆ ಸಾಕಷ್ಟು ಅವಕಾಶಗಳಿವೆ. ಅವರನ್ನು ಗುರುತಿಸಿ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆಯ ತರಬೇತಿದಾರರಿಗೆ ಕಳುಹಿಸಿದರೆ ಅವರಿಗೆ ಫ್ಯೂಚರಿಗೆ ಒಬ್ಬ ಒಳ್ಳೆಯ ಕ್ರಿಕೆಟ್ ಆಟಗಾರರಿಗೆ ಮೂಡಿ ಬರಲು ಸಾಧ್ಯತೆ ಉಂಟು. ನಮ್ಮ ದೇಶ ತಂಡದಲ್ಲಿ ನೋಡುವಾಗ ರವೀಂದ್ರ ಜಡೇಜ ಇರ್ಬೋದು, ನಮ್ಮ ಚಕ್ರವರ್ತಿ ಇರ್ಬೋದು, ಅವರೆಲ್ಲ ಟೆನ್ನಿಸ್ ಬಾಲ್ ಮುಖಾಂತರ ಕ್ರಿಕೆಟ್ ತಂಡಕ್ಕೆ ಬಂದವರು. ಈ ನಿಟ್ಟಿನಲ್ಲಿ ಯುವ ವಾಹಿನಿಯ ಈ ಒಂದು ಕಾರ್ಯಕ್ರಮ ನಿಜವಾಗಲೂ ಶ್ಲಾಘನೀಯ. ಯಾಕಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಇಷ್ಟೊಂದು ಮಹಿಳಾ ತಂಡವನ್ನು ಕಲೆ ಹಾಕಿ ಈ ಒಂದು ಪಡುಬಿದ್ರಿಯ ಭಾಗದಲ್ಲಿ ಕ್ರೀಡಾಕೂಟವನ್ನು ನಡೆಸಲು ಅಷ್ಟು ಸುಲಭ ಇಲ್ಲ.
ಹಲವಾರು ತಂಡಗಳು ಬರ್ಬೋದು. ಹೆಚ್ಚಿನ ಅಂಶ ಇಪ್ಪತ್ತಕ್ಕೂ ಮೇಲ್ ಮೇಲಿನ ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ.
ಮತ್ತೋರ್ವ ಅತಿಥಿ ಶರತ್ ಶೆಟ್ಟಿ ಪಡುಬಿದ್ರಿ ಮಾತನಾಡಿ, ಅಂತಾರಾಷ್ಟ್ರೀಯ ಸಂಸ್ಥೆಗಳಾದ ಜೇಸಿ, ರೋಟರಿ, ಲಯನ್ಸ್ ಯಾವುದೇ ಸಂಸ್ಥೆಗಳಲ್ಲೂ ಎಲ್ಲ ಮಜಲುಗಳಲ್ಲಿ ಮಿಂಚುವ ಪ್ರತಿಭೆಗಳು ಈ ಪಡುಬಿದ್ರಿ ಯುವವಾಹಿನಿ ಸಂಸ್ಥೆಯವರು ಎಂಬುದು ಸಂತೋಷದ ವಿಚಾರವೆಂದರು.
ಇನ್ನೊಂದು ವಿಷಯ ಅಂದ್ರೆ ಯುವವಾಹಿನಿ. ಯುವವಾಹಿನಿ ಅಂದ್ರೆ ಪಡುಬಿದ್ರಿ ಯುವವಾಹಿನಿ ಈ ಪಡುಬಿದ್ರಿಗೆ ಸೀಮಿತ ಅಲ್ಲ, ನಿಮ್ಮ ಮನಸ್ಸಲ್ಲಿ ಇರ್ಬೋದು. ನಮ್ಮ ಯುವವಾಹಿನಿ ಆಕ್ಟಿವ್ ಆಗಿದೆ ಪಡುಬಿದ್ರಿಯಲ್ಲೆಲ್ಲ. ಇಡೀ ಎಲ್ಲಿ ಹೋದ್ರು ಪಡುಬಿದ್ರಿ ಯುವವಾಹಿನಿ ಒಂದು ಹೆಸರು ಇಡೀ ನಮ್ಮ ಜಿಲ್ಲೆಯಲ್ಲ, ರಾಜ್ಯದಲ್ಲಿ ಇದೆ ನಾನ್ ತಿಳ್ಕೊಂಡಾಗೆ. ನಮ್ದು ಇನ್ನೊಂದು ಮನಸ್ಸು ಹೇಗಂದ್ರೆ, ಎಲ್ಲಿಯಾದ್ರೂ ನೀವು ಯುವವಾಹಿನಿಯವರು ಎಲ್ಲಿಯಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ತೀರಿ ನೀವು, ಇಲ್ಲಿ ಮಂಗಳೂರು ಇರಲಿ, ಸುಳ್ಯ ಇರಲಿ, ಪುತ್ತೂರು ಇರಲಿ, ಮರುದಿನ ನಾನು ಬಂದು ಕೇಳಿದ್ದುಂಟು, ಯಾವಾಗಲೂ ಕೇಳ್ತೇನೆ ನಾನು, ಏನಾಯ್ತು ಕಾರ್ಯಕ್ರಮ ಏನಾಯ್ತು ಅಂದ್ರೆ ನಮಗೂ ಕೂಡ ಒಂದು ಇಂಟ್ರೆಸ್ಟ್, ನಮ್ಮ ಪಡುಬಿದ್ರಿಯವರು ಪ್ರೈಸ್ ತಗೊಂಡು ಬಂದ್ರಂತೆ. ಎಲ್ಲಿ ಹೋದ್ರು ಪಡುಬಿದ್ರಿ ಯುವವಾಹಿನಿಗೆ ಅಂದ್ರೆ ಒಂದು ಬಹುಮಾನ ಕಟ್ಟಿಟ್ಟ ಬುತ್ತಿ, ಆ ತರ ಒಂದು ಆಕ್ಟಿವ್ ಇರುವಂತಹ ಸಂಘಟನೆ ಅಂದ್ರೆ ಪಡುಬಿದ್ರಿ ಯುವವಾಹಿನಿ. ಇನ್ನೊಂದು ವಿಷಯ ಅಂದ್ರೆ ಪಡುಬಿದ್ರಿ ಯುವವಾಹಿನಿ ಯಾವ ತರ ಇದೆ ಅಂದ್ರೆ, ಯಾವುದೇ ರೋಟರಿ, ಲಯನ್ಸ್, ಜೆ ಸಿ ಅಲ್ಲಿ ಇರಲಿ, ಎಲ್ಲ ಆಕ್ಟಿವ್ ಆಗಿರೋರು ಪಡುಬಿದ್ರಿ ಯುವವಾಹಿನಿಯವರು. ಆ ಯುವವಾಹಿನಿಯ ಮೆಂಬರ್ಸ್ ಇಲ್ಲಿದ್ರೆ ಅಲ್ಲಿ ಎಲ್ಲಿ ಆಕ್ಟಿವ್ ಆಗಿರೋ ಮೆಂಬರ್ ಇಲ್ಲ, ಡಾಕ್ಟರ್ಗೆ ಗೊತ್ತಿದೆ, ಎಲ್ಲರೂ ಆಕ್ಟಿವ್ ಆಗಿರೋರು ಯುವವಾಹಿನಿಯವರೇ.
ಮತ್ತೋರ್ವ ಅತಿಥಿ ಪ್ರಕಾಶ್ ಶೆಟ್ಟಿ ಪಾದೆಬೆಟ್ಟು ಮಾತನಾಡಿ, ನಮ್ಮ ಜಾತಿ ವ್ಯವಸ್ಥೆಗಳು ಕೇವಲ ನಮ್ಮ ನಮ್ಮ ಮನೆಗೆ ಮಾತ್ರ ಮೀಸಲಾಗಿರಬೇಕು. ಉಳಿದಂತೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ವಾಕ್ಯದಂತೆ ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಎಂಬಂತಿರಬೇಕು ಎಂದರು.
ಜಾತಿ ಸೀಮಿತ ಅವಳು ಏಪ ಪಂಡ ನಮ್ಮ ಸಂಘಗಳ ಬೊಕ್ಕ ನಮ್ಮ ಇಲ್ಲಗಳ ಭೂತ ಕೋಲ ಅವೇ ವಿವಾಹ ಸಂಬಂಧ ಬೊಕ್ಕ ಒಬ್ಬರ ಉಂಟ ಅವು ಜಾತಿದ ವಿಷಯಕ್ಕೆ ಮಾತ್ರ ಇಲ್ಲಲ್ಲ ಬೊಕ್ಕ ಸಂಘ ಐದು ಬಂದಾಗ ಎಂಗುಲು ಸಮಾಜ ಪ್ರತಿಯೊಂದನ್ನ ನೆತ್ತೆಲ್ಲ ಕೆಂಪೆ ಆ ಕೆಂಪು ಮಣ್ಣಿನ ನೆತ್ತೆಲ್ಲ ಒಂಜಿ ಭಾವನೆ ಮಾಡ ಬರ್ತದಂದ ನಮ್ಮ ಪೂರ ಒಗ್ಗಟ್ಟಪ್ಪ. ಇನಿ ಯುವ ಹಿಡಿದಕ್ಕೂ ಪ್ರತಿಯೊರಿಯನ್ನ ಲೆತ್ತದು ವೇದಿಕೆ ಕುಲ್ಲಾಂಟು ಇನಿ ಯುವ ಹಿಡಿದಕ್ಕೂ ಎಂಗುಲು ಮಹಿಳಾ ಮ್ಯಾಚಿಂಗ್ ಮಲ್ಪ ಬಂದು ಕ್ರಿಕೆಟ್ನ ಯೋಜನೆ ಬಂದೆ. ಖಂಡಿತ ಈ ಮ್ಯಾಚಿಂಗ್ ಯಶಸ್ವಿ ಆಪುಂಡು. ದಯವಿಟ್ಟು ನಾರಾಯಣ ಚಿಂತನೆ ಏನು ಪಂಡ ನಮ್ಮ ಸಮಾಜ ಒಟ್ಟು ಓಡ್ಪಡು ಆ ಸಮಾಜ ಒಟ್ಟು ಮಲ್ಪುನ ಕೆಲಸನು ನಾರಾಯಣ ಚಿಂತನೆ ಇನ್ನ ಮರಣ ದಿನ ಮೂಲು ಆರ್ ಎಸ್ ಎಸ್ ಮೀಟಿಂಗ್ ಇತ್ತು. ನಾನು ಅವ್ರು ಪಂಡೆ ನಿಗಲು ಆರ್ ಎಸ್ ಎಸ್ ಮೀಟಿಂಗ್ ಮಲ್ಪೋಡು ತುಂಬು ಇಲ್ಲಿ ವೆಂಕಟರಮಣ ದೇವಸ್ಥಾನ ಕೊಂಕಣಿಯನ್ನು ಮಾತ್ರ ಒಣಸಲ್ಲಿ ಸೇರ ಹೊಡ್ಚಿ ಶೆಟ್ನಗಲು ನಿತ್ಯಾನಂದ ಸ್ವಾಮಿಗಳ ಮಾತ್ರ ಶೆಟ್ನಗಲ್ಲ ಎನ್ನೊಚ್ಚಿ ಅದೇ ರೀತಿ ನಾರಾಯಣ ಗುರು ಜಯಂತಿ ಕೈಯಲ್ಲಿ ಬಿಲ್ಲವಾಸನ ಮೆರವಣಿಗೆ ಲೆಪ್ಪೊಚ್ಚಿ ಇಡೀ ಊರಲ್ಲಿ ಎತ್ತದ ಮೆರವಣಿಗೆ ಮಲ್ಪುಲೆ ಇಡೀ ಜಾತಿ ಸೇರಾದ ಮಲ್ಪುಲೆ. ಅದಕ್ಕೆ ನಮ್ಮ ಪಡುಬಿದ್ರಿ ಪ್ರತಿ ಊರುಗಳ ಮಾರ್ಗದರ್ಶನ ಆಗ ಇಂಚಿನ ಮ್ಯಾಚಿನ ಮುಖಾಂತರ ಇಡೀ ಸಮಾಜದ ಒಟ್ಟು ಗುರುಪಿನ ಕೆಲಸದ ಮಲ್ಪುಲೆ. ಖಂಡಿತ ಯುವವಾಹಿನಿ ಪಡುಬಿದ್ರಿ ಘಟಕ ಇಡೀ ಊರುಡೆ ಪುದರ್ ಕೇಂದ್ರ.
ವೇದಿಕೆಯಲ್ಲಿದ್ದ ಎಲ್ಲ ಅತಿಥಿಗಳು ಸೇರಿ ಮಹಿಳಾ ಕ್ರಿಕೆಟ್ ಪಂದ್ಯಾಕೂಟದ ಪೋಸ್ಟರ್ ಬಿಡುಗಡೆಗೊಳಿಸಿದ್ದಾರೆ. ಈ ಸಂದರ್ಭ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯುವ ವಾಹಿನಿ ಘಟಕದ ಅಧ್ಯಕ್ಷ ವಿದೀಶ್ ಕರ್ನಿರೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರಮುಖರಾದ Lakshmana Poojary, Ravi K Salian, doctor N T Anchan, Shravan Kumar ಉಪಸ್ಥಿತರಿದ್ದರು. ಸುಜಿತ್ ಕುಮಾರ್ ಸ್ವಾಗತಿಸಿ ವಂದಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರಕಾಶ್ ಕೆರೆಮನೆ ಹಾಗೂ ಯಶೋಧ ಪಡುಬಿದ್ರಿ ನಿರ್ವಹಿಸಿದರು.